ವಿಶ್ವ ವಿಶೇಷ ಚೇತನ ದಿನದ ಅಂಗವಾಗಿ ಬೆಂಗಳೂರಿನ ಎಪಿಎಸ್ ಕಾಲೇಜಿನಲ್ಲಿಂದು ವಿವಿಧ ಸಾಮಾಜಿಕ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ವಿಶೇಷ ಚೇತನ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಎಪಿಎಸ್ ಕಾಲೇಜಿನ ಅಧ್ಯಕ್ಷ ಟಿವಿ ಮಾರುತಿ ಉದ್ಘಾಟಿಸಿದರು. ಬಳಿಕ ಅವರು, ಸಂಸ್ಥೆಯನ್ನು ಬಹಳ ಶ್ರಮದಿಂದ ಕಟ್ಟಿ ಬೆಳೆಸಲಾಗಿದೆ. ಆರ್ಥಿಕವಾಗಿ ಹಿಂದುಳಿದವರು ಮತ್ತು ವಿಶೇಷ ಚೇತನರಿಗೆ ಸಹಾಯ ಮತ್ತು ಸಹಕಾರ ನೀಡುವಲ್ಲಿ ಸಂಸ್ಥೆ ಯಾವಾಗಲೂ ಮುಂದೆ ಇದೆ.
ಭಾಳ ಪಬ್ಲಿಕ್ಕಿಂದಲೂ ಕೂಡ ಭಾಳ ಸಹಕಾರ ಸಿಗ್ತಾಯಿದೆ. ಪಬ್ಲಿಕ್ನವರು ಬಂದು ಇದು ಮಾಡಿ ಅವರು ಪಬ್ಲಿಕ್ನವರೆಲ್ಲ ಬಂದು ಸ್ಕಾಲರ್ಶಿಪ್ ಅವ್ರು ಕೊಡ್ತಾಯಿದ್ರು.
ಉತ್ತಮ ಪಾಠ, ಪ್ರವಚನ ಮತ್ತು ಫಲಿತಾಂಶ ನೀಡುತ್ತಾ ಜನಸ್ನೇಹಿ ಸಂಸ್ಥೆಯಾಗಿ ಬೆಳೆದಿದೆ ಎಂದರು.
ಅವ್ರ ಸಂಸ್ಥೆಗಳಿಂದ ನಮ್ಮ ಮಕ್ಕಳು ಬಡವ ಮಕ್ಕಳು ನಮ್ಗೆ ಬೇಡಪ್ಪ ಅನ್ನೋದ್ರಿಂದ ನಾವು ಕೊಡ್ತೀವಿ ಸ್ವಾಮಿ, ನಾ ನೀವು ಬಟ್ ನೀವು ಗುರುತಿಸಿ ಯಾರು ಒಳ್ಳೆಯ ಮಕ್ಕಳು, ಭಾಳ ಬಡವರಾಗಿದ್ದಾರೆ, ಒಳ್ಳೆಯ ಆಶ್ರಮ ನಿಮ್ಮ ಫಂಡ್ ಇದೆ, ಆ ಫಂಡಿಂದ ಕೊಟ್ಟೇ ಕೊಡಬೇಕು, ನಿಮ್ಮಲ್ಲಿ ಆದರ್ಶವಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಆ ರೀತಿ ಕೂಡ ನಮಗೆ ಉತ್ತೇಜನ ಸಿಗ್ತಾ ಇದೆ.
Today World Disability Day.
Shri Nataraj, ವಿಶೇಷ ಚೇತನರು ಸ್ವಾವಲಂಬಿಗಳಾಗಬೇಕು ಎಂಬ ಉದ್ದೇಶದಿಂದ ಕಂಪ್ಯೂಟರ್, ಇಂಗ್ಲಿಷ್ ಕಲಿಕೆ ಸೇರಿದಂತೆ ಇತ್ಯಾದಿ ತರಬೇತಿಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಇಲ್ಲಿ ಎ ಪಿ ಎಸ್ ಕಾಲೇಜಲ್ಲಿ ಸ್ಪೆಷಲ್ ಡಿಸಬಿಲಿಟಿ ಮಕ್ಕಳಿದ್ದಾರೆ. Actually, worldwide we have around most of the disabled people in India. So ಇವರಿಗೆಲ್ಲ ಟೆಕ್ನಾಲಜಿ ಕಲ್ತ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಎ ಪಿ ಎಸ್ ಕಾಲೇಜು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಧನ್ಯವಾದ ಹೇಳಿ ಕಾರ್ಯಕ್ರಮ end ಮಾಡಿ.
And we are from Help the Blind Foundation, associated with A P S College.
hello, ಹಾಂ sir, ನಮಸ್ತೆ sir.
We are providing them computer and English training and hope all that will be excellent help for them.
ಹಾಂ ಸರ್, ಅದೇ Doordarshan ಚಾನಲ್
And uh, we uh, hope to become uh, much more awareness uh, created in this work. ಅದಕ್ಕೆ ನಾವು ಇದೆಲ್ಲ ಮಾಡ್ತಾ ಇದ್ದೀವಿ.
ಈ ಕೋವಿಡ್ ಪ್ಯಾಂಡಮಿಕ್ ಸಿಚುವೇಶನ್ ಇರೋದ್ರಿಂದ ಅವ್ರಿಗೆ ಕಂಪ್ಯೂಟರ್ ಶಿಕ್ಷಣವನ್ನು ನಾವು ಆನ್ಲೈನಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಹೇಮಾವತಿ, ವಿಶೇಷ ಚೇತನ ವಿದ್ಯಾರ್ಥಿಗಳನ್ನು ಬೆಂಬಲಿಸುವ ಉದ್ದೇಶದಿಂದ ತಾಂತ್ರಿಕ ಕಲಿಕಾ ತರಬೇತಿಗಳನ್ನು ಹಮ್ಮಿಕೊಳ್ಳಲಾಗಿದೆ.
ಅದಾದ ನಂತರ ಇದು ಮುಂದುವರೆದ ಭಾಗವಾಗಿ ಆ ಮಕ್ಕಳಿಗೆ ಕೀಬೋರ್ಡ್ ಮತ್ತು ಕೆಲವೊಂದು ಡಿವೈಸ್ಗಳನ್ನು ಈ ಸಂದರ್ಭದಲ್ಲಿ ಸ್ಯಾನಿಟೈಸರು, ಮಾಸ್ಕು ಮತ್ತು ಒ ಟಿ ಜಿ ಕೇಬಲ್ಗಳು ಮತ್ತು ಪೆನ್ ಡ್ರೈವ್ಗಳನ್ನು ನಾವು ಆ ಮಕ್ಕಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಇವತ್ತು.
ಕಾಲೇಜಿನಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ವಿಶೇಷ ಚೇತನ ಮಕ್ಕಳಿಗೆ ಉಚಿತ ಪ್ರವೇಶ ನೀಡಲಾಗಿದೆ ಎಂದು ತಿಳಿಸಿದರು.
ಈ ಒಂದು ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಮ್ಮ ಎ ಪಿ ಎಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಟಿ ವಿ ಮಾರುತಿ ಸರ್ ಅವರಿದ್ದಾರೆ.
ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗಳನ್ನು ವಿತರಿಸಲಾಯಿತು.
ಎಲ್ಲ ನಮ್ಮ ಎ ಪಿ ಎಸ್ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಇದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಈ ರೀತಿಯ ಕಾರ್ಯಕ್ರಮಗಳನ್ನು ಜೊತೆಗೆ ಕಾರ್ಯಕ್ರಮ ಅನ್ನೋದಕ್ಕಿಂತ ಮುಖ್ಯವಾಗಿ ಈ ವಿಶೇಷ ಚೇತನರನ್ನು ಮುಖ್ಯ ವಾಹಿನಿಗೆ ತರೋದ್ರಲ್ಲಿ ಮೀಡಿಯಾದವರ ಸಹಕಾರ ಖಂಡಿತ ನಮಗೆ ಬೇಕಾಗಿದೆ.